ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿ ನಾಯಕ್ ಅವರ ಅಮ್ಮ ಸುಮಾ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಮೇ 31 ಶನಿವಾರದ ಲಾಗು. ಸ್ನೇಹಿತರೆ, ಇವತ್ತು ಪೃಥ್ವಿ ಮತ್ತು ಅವ್ರ ಡ್ಯಾಡಿ ಎಲ್ಲಿಗೆ ಹೊರಟಿದ್ದಾರೆ ಅಂದರೆ ಮೈಸೂರಿಗೆ. ಸ್ನೇಹಿತರೆ, ಬೆಳಗ್ಗೆ 10:30ಗೆ ಹೊರಟರು ಮೈಸೂರಿಗೆ. ಏನಪ್ಪ ವಿಷಯ ಅಂದರೆ, ಇವತ್ತು SSLC ಮತ್ತು PUCಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚು ಮಾರ್ಕ್ಸ್ ತೆಗ್ದಿರೋರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಮ್ಮ ಮಂಚ್ಯದಿಂದ ಪೃಥ್ವಿ ಸೆಲೆಕ್ಟ್ ಆಗಿದ್ದಾನೆ ಮತ್ತು ಇನ್ನೊಂದು ಹುಡುಗಿ
ರಮ್ನಳ್ಳಿ ಗ್ರಾಮದ ಚಿಕ್ಕದೇವಿ.
ಸ್ನೇಹಿತರೆ, ಇವಾಗ ನೋಡ್ತಾ ಇರುವಂಥದ್ದು ರಾಣಿ ಬಹದ್ದೂರ್
ಸಭಾಂಗಣ ಮೈಸೂರಿನಲ್ಲಿ.
ಇಲ್ಲಿಗೆ ಅವ್ರ ಡ್ಯಾಡಿ ಮತ್ತು ಪೃಥ್ವಿ ಬಂದಿದ್ದಾರೆ. ಸ್ನೇಹಿತರೆ, ನಾನು ಫಸ್ಟು ಬುಕ್ನಲ್ಲಿ ಸಂದೇಶಗಳನ್ನ ತೋರಿದೆ, ಇದೇನಪ್ಪ ಅಂತ ಅನ್ಕೋಬೋದು ನೀವು. ನಾನು ಮೊದಲು ಮನೆ ಕನ್ಸ್ಟ್ರಕ್ಷನ್ ವಿಡಿಯೋ ಹಾಕುವಾಗ ಒಂದೊಂದು ಸಂದೇಶನ ಹಾಕ್ತಾಯಿದ್ದೆ. ನಾನು ಅದು ಒಂದು ಬುಕ್ಕಲ್ಲಿ ಪೆನ್ಸಿಲ್ನಲ್ಲಿ ಬರೆಯುವಂಥದ್ದು ನನ್ನ ಹವ್ಯಾಸ ಸ್ನೇಹಿತರೆ. ಪೃಥ್ವಿಗೆ SSLCಯಲ್ಲಿ ಮಾರ್ಕ್ಸ್ ತೆಗಿಬೇಕು ಅಂತ ತಂದೆ ತಾಯಿ ಆಸೆಯನ್ನು ಈಡೇರಿಸುವುದು ಮಗನ ದೊಡ್ಡ ಸಾಧನೆ ಆಗಿರುತ್ತೆ. ನೋಡು ಪೃಥ್ವಿ, ಮೊದಲನೇ ಹೆಡ್ಡಿಂಗಲ್ಲೇ ನಂಬರ್ 1 ಅಂತ ಕೊಟ್ಟು ಬರೀತಿದ್ದೀನಿ, ಇದನ್ನು ಸಾಧಿಸ್ತೀಯಾ ಅಂತ ಅವನಿಗೆ ಹೇಳ್ತಾ ಇದ್ದೆ. ಇವತ್ತು ಅದನ್ನು ನಾನು ತಮ್ನೇಲ್ ಮೇಲೆ ಹಾಕುವಂಥ ದಿನ ತಂದುಕೊಡ್ಬೇಕು ನೀನು ಅಂತ ಕೇಳ್ಕೊಂಡಿದ್ದೆ ಸ್ನೇಹಿತರೆ. ಅದೇ ರೀತಿ ಇವತ್ತು ಆ ಸಾಧನೆ ಅಂದರೆ ಅದಕ್ಕಿಂತ ಔಟ್ ಆಫ್ ಔಟ್ ತೆಗ್ದಿರೋರು ಕೂಡ ಇದ್ದಾರೆ. ಇದು ಸಿಂಪಲಾಗಿ ನಮಗೆ ಒಂದು ಹೆಮ್ಮೆ. ಅವನು SSLCಯಲ್ಲಿ 81% ತೆಗ್ದಿರೋದ್ರಿಂದ ಮೈಸೂರು ಜಿಲ್ಲೆಯಲ್ಲಿ ಪ್ರತಿಯೊಬ್ಬರೂ ಇಬ್ಬಿಬ್ಬರು ಹುಡುಗರನ್ನ ಸೆಲೆಕ್ಟ್ ಮಾಡಿದ್ದಾರೆ ಒಂದೊಂದು ಗೌರ್ಮೆಂಟ್ ಶಾಲೆಯಲ್ಲಿ. ಇವತ್ತು ಸಮಾರಂಭ ಇದೆ, ಅಲ್ಲಿಗೆ ಬಂದಿದ್ದಾರೆ ನೋಡಿ. ವಾಲ್ಮೀಕಿ ಮಹರ್ಷಿ ಅವರಿಗೆ ಹೂನಾರ ಹಾಕಿ ಪೂಜೆಯನ್ನು ಸಲ್ಲಿಸ್ತಾರೆ. ಮುಂದಿನ ಕಾರ್ಯಕ್ರಮ ನೋಡಿ ಸ್ನೇಹಿತರೆ. ಮುಂದೆ ಇನ್ನೊಂದು ದಿನ ಈಗ SSLC ಮುಗಿಸಿ PUC science ತಗೊಂಡಿದ್ದಾನೆ. ಮುಂದೆ ಹೇಗೆ ಅವನು ಓದು ಅನ್ನೋದನ್ನ ನೋಡಬೇಕು. ದೊಡ್ಡ ಮಟ್ಟಕ್ಕೆ ಅಲ್ದೋದ್ರೂ ಆದಷ್ಟು ಒಂದು ಮಿಡಲ್ ಕ್ಲಾಸ್ ಅನ್ನೋ ಹಾಗೆ ಒಂದು ಅಷ್ಟಿದ್ರೂ ಸಾಕು ನಮಗೆ ಸ್ನೇಹಿತರೆ.
ಸ್ನೇಹಿತರೆ, ವಿಡಿಯೋ ನೋಡೋರು ಆದಷ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡಿ.
ಜನಗಳ ಮಧ್ಯೆ ಬೆನ್ತಟ್ಟುವಂತಹ ಒಂದು ಸಂಘ ಸಂಸ್ಥೆ ಇದೆ ಅಂದ್ರೆ ನಾವು ಸಂತೋಷ ಪಡಲೇಬೇಕು. ಅಷ್ಟೇ ಅಲ್ಲ, ಹೌದು, ಇದು ನನ್ಗಲ್ಲ, ನಮ್ಮ ಸಂಸ್ಥೆಗೆ. ಪರಿಚಯವನ್ನ ಮಾಡ್ಕೊಳ್ತೀನಿ. ಮೈಸೂರಿನ ಏಕೈಕ ಮಹಿಳಾ ಮಾತನಾಡು ಗೊಂಬೆ, ಜಾದೂ ಕಲಾವಿದೆ, ಏನು ನಾನ್ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಜಂಬದಿಂದ ಹೇಳ್ಕೊಂಡಿರುವಾಗ ನಾನು ನಿಮ್ಗಳ ಹಾಗೆ ಪ್ರತಿಭಾ ಪುರಸ್ಕಾರ ಅಲ್ಲ, ಮನೆಗಳಿತ್ತು, ಆಸೆ ಇತ್ತು, ನಾನು ಏನೇ ಮಾಡ್ಬೇಕನ್ನೋ ಗುರಿ ಇತ್ತು. ಆ ಗುರಿ, ಕನಸು, ಆಸೆಗಳಿಗೆ ಯಾವುದಕ್ಕೂ ದಾರಿನೇ ಇರ್ಲಿಲ್ಲ, ನಂಗೇನು ಬರ್ಲಿಲ್ಲ. ಮೈಕೋರ್ ಪ್ಲೀಸ್ ಚೆಕ್ ಕಟ್ ಕಟ್ ಆಗ್ತಾ ಇದೆ. ಹಾಗಾಗಿ ಪ್ರತಿಭೆ ಇದ್ರೆ ಯಾರು ಬೇಕಾದ್ರೂ ಮಕ್ಕಳು ಬನ್ನಿ. ನೋಡಿ ಅಲ್ಲಿ ಅಮ್ಮ ಸಪೋರ್ಟ್. ಓಕೆ, ಪರವಾಗಿಲ್ಲ, ಇನ್ನು ಕೆಲವೇ ನಿಮಿಷ ಅಲ್ವಾ ಬ್ರದರ್? ಹಾಗಾದ್ರೆ ನಾನೊಂದು ವಾಕ್ಯ ಹೇಳ್ತೀನಿ, ಅದನ್ನ ಯಾರು ಮೂರ್ ಸಲ ಯಾವುದು ಸುಮ್ಮನೆ ಬರಲ್ಲ, ನನಗೂ ಕೂಡ ಬರಲ್ಲ, ಕಲಿಬೇಕು, ಒಂದ್ ಹೆಜ್ಜೆ ಪ್ರಯತ್ನ ಪಡ್ಬೇಕು. ಯಾರಾದ್ರೂ ಓ ನೋಡಿ ನಮ್ ಬ್ರದರ್ ಹೇಳ್ತಾರಂತೆ.
ಕೂಜಂತಂ ರಾಮ ರಾಮೇತಿ ಮಧುರ ಮಧುರಾಕ್ಷರಂ ಆರುಹ್ಯಂ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಸಮಸ್ತ ನಾಯಕ ಬಂಧುಗಳಲ್ಲಿ ವಿನಂತಿ, ಮೈಸೂರು ತಾಲೂಕು ನಾಯಕರ ಸಂಘ ಆಯೋಜಿಸಿರುವ SSLC ಮತ್ತು PUC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದಂತಹ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ಮುಖಾಂತರ ಅವರ ಮುಂದಿನ ಭವಿಷ್ಯಕ್ಕೆ ನಾಂದಿಯನ್ನ ಹಾಡಲಿಕ್ಕೆ ನಮ್ಮ ಸಮಾಜದ ಗಣ್ಯರು ಆಗಮಿಸಿದ್ದಾರೆ. ನಮ್ಮೆಲ್ಲರ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ಆಗಮಿಸಿದ್ದಾರೆ. ಅವರು ಕೂಡ ಅಭಿನಂದನೆಗಳನ್ನು ಕೊಡ್ತಾರೆ. ಹಾಗೆ ಮತ್ತೋರ್ವ ನಮ್ಮ ಪ್ರೋತ್ಸಾಹಿ ಬಂದು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಮನಃಶಾಸ್ತ್ರದ ಪ್ರೊಫೆಸರ್ ಮಾಜಿ ಪೂಜ್ಯ ಮೇಯರ್ ಶಿವಕುಮಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಆಹ್ವಾನವನ್ನ ನೀಡೋಣ. ಮತ್ತೆ ನಮ್ಮ ನಿರೂಪಕಿಯಾದ ಶ್ರೀಮತಿ ಸುಮಾ ರಾಜ್ಕುಮಾರ್ ಅವರು ಕಾರ್ಯಕ್ರಮವನ್ನ ಮುಂದುವರಿಸ್ತಾರೆ.
ಇಷ್ಟು ಸ್ಪಷ್ಟವಾಗಿ ಚೆನ್ನಾಗಿ ಕನ್ನಡ ಅನುಸಾರ ಅವ್ರನ್ನ ನೋಡ್ಕೊಳ್ಳೋದಿದೆಯಲ್ಲ, ಅದು ಕೂಡ ಒಂದು ದೇವರ ಮಾಡಿದಂತಹ ಕಾರ್ಯ ಆಗುತ್ತೆ. ಇನ್ನೂ ಒಂದಿದೆ, ಅದನ್ನು ಕೂಡ ಹೇಳಿದ್ರೆ ಮಕ್ಕಳಿಗೆ ತಿಳ್ಕೋಬೇಕು. ಅತಿಥಿ ದೇವೋಭವ ಆದ್ಮೇಲೆ ಮತ್ತೊಂದು ದೇವೋಭವ ಇದೆ. ಯಾವುದು? ಯಾವುದು?
ಯಾವುದು ಕಂದ? ಆಟೋಗೆ ಆರೋಗ್ಯ ಸಿಗುತ್ತೆ. ಹಾಗಾಗಿ ಚಪ್ಪಾಳೆ ಅನ್ನೋದು ಯಾವತ್ತೂ ಕೊಡ್ಬೇಕಾದ್ರೆ ನೆನ್ಪಿಟ್ಕೊಳ್ಳಿ. ಆ ಕೊಡೋ ಚಪ್ಪಾಳೆಯನ್ನ ಧಾರಾಳವಾಗಿ ಜೋರಾಗಿ ಕೊಡಿ. ಕೊಟ್ಟಷ್ಟು ನೀವು ಆರೋಗ್ಯವಂತರಾಗ್ತೀರಾ, ಕೊಟ್ಟಷ್ಟು ನಿಮ್ಮ ಎದುರಿಗಿರೋರ್ಗೆ ಸಂತೋಷ ಸಿಗುತ್ತೆ. ಹೌದಲ್ವಾ? ಹೌದಲ್ವಾ? ಇನ್ನು ನಾನೊಂದು ಕತೆ ಹೇಳ್ತೀನಿ ಅಂದ್ರೆ ಆ ಕತೆ ಹೇಳ್ಬಿಟ್ಟು ಹಾಕ್ಬಿಡ್ತೀನಿ, ಆಯ್ತಾ? ಮಕ್ಕಳೇ, ಜೋರಾದ ಮಳೆ 15 ದಿನದಿಂದ ಸುರಿತಾನೆ ಇದೆ, ಸುರಿ ಜಾಣ ಮಕ್ಕಳು ಎಲ್ಲ ಎಕ್ಸಾಮ್ ಮುಗ್ದ್ಬಿಟ್ಟಿದೆ, ಈಗ ಯಾವ ಎಕ್ಸಾಮ್ ಇತ್ತು ಅಂತಾರೆ. ಹಾಗಾಗಿ ಎಕ್ಸಾಮ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ನಾವು ಹೇಮಾ ಕ್ಲಾಸ್ ಟೀಚರ್ ಬರ್ತಾ ಇರ್ತಾರೆ. ನಾವು ಕ್ಲಾಸ್ ಟೀಚರ್ ಏನ್ ಪುಟ್ಟ ಹೆಸರು ಹೇಮಾ ಯಾರು?
ಜೊತೆಗೆ ಅವರ ಪೋಷಕರ ಎದುರುಗಡೆ ಒಂದು ಸನ್ಮಾನವನ್ನ ಮಾಡಿದಾಗ ಇತರ ಮಕ್ಕಳಿಗೆ ಅದು ಪ್ರೇರಣೆಯಾಗಿ ಎಲ್ಲ ಒಂದು ಕಡೆ ಸಾಧನೆಗೆ ದಾರಿದೀಪ ಆಗ್ತದೆ ಅಂತೇಳಿ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಎಲ್ಲ ರೀತಿಯ ಒಂದು ಸಹಕಾರವನ್ನು ನೀಡಿದಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ. ತುಂಬ ಸಂತೋಷದ ವಿಚಾರ. ಈಗ ವೇದಿಕೆಗೆ ನಮ್ಮ ಗಣ್ಯ ಮಹಿಷಿಯರು ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ತಟ್ಟುವ ಮುಖೇನ ಅವರನ್ನ ವೇದಿಕೆಗೆ ಬರಮಾಡ್ಕೊಳ್ಬೇಕು ಅಂತ ಕೇಳ್ತಾ ಇದ್ದೀವಿ. ಬನ್ನಿ.
ಆಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಚಾಮರಾಜನಗರ ಅಧ್ಯಕ್ಷರಾದ ಎಂ ರಾಮಚಂದ್ರನವರು, ಕೇಂದ್ರ ಬರ ಪರಿಹಾರ ನಿಗಮದ ಅಧ್ಯಕ್ಷರಾದವರು ಕೂಡ ಆಹ್ವಾನಿಸ್ತಾ ಇದ್ದೀವಿ. ಹಾಗೆ ಸಮ್ಮಣ್ಣವರು ಚಾಮುಂಡಿ ಬೆಟ್ಟ ಅವರು ಕೂಡ ವೇದಿಕೆಗೆ ಒಂದು ಆಸೀನರಾಗಬೇಕು. ಹಾಗೆ ಕರ್ನಾಟಕ ರಾಜ್ಯ ನಾಯಕ ನೌಕರರ ಸಂಘದ ಅಧ್ಯಕ್ಷರಾದ ಜಗದೀಶ್ ರವರು ಕೂಡ ವೇದಿಕೆಗೆ ಬಂದು ಆಸೀನರಾಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಶಿವಕುಮಾರ್ ಅವರು, ವೆಂಕಟಣ್ಣವರು ಕೂಡ ವೇದಿಕೆಗೆ ಬಂದು ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ರಾಜಶೇಖರಣ್ಣವರು ನಮ್ಮ ಸಮಾಜದ ಮುಖಂಡರು.
Thank you sir. ವೇದಿಕೆ ಮೇಲೆ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಹಾಗೆ ವೇದಿಕೆಯ ಮುಂದೆ ನೀಡೋದು ಒಂದ್ ರೀತಿಯಲ್ಲಿ ತುಂಬಾ ಮನಸ್ಸಿನ ಹೃದಯ ಇರುವಂತವರ ಕೆಲಸ. ಆ ಕೆಲಸವನ್ನ ನಮ್ಮ ನಿಮ್ಮೆಲ್ಲರ ಪ್ರತಿಭೆಗೆ ಬೆನ್ನು ತಟ್ಟಿ ಮತ್ತಷ್ಟು ಪ್ರೋತ್ಸಾಹ ನೀಡಿ ಮುಂದಿನ ನಿಮ್ಮ ಭವಿಷ್ಯ ಬಂಗಾರವಾಗಲಿ ಅಂತ ಹಾರೈಸ್ತಾ ಇರುವಂತಹ ನಮ್ಮ ಸಂಘದ ಮೊಟ್ಟ ಮೊದಲ
ದೇವನೇ ಗಜವದನ ಬೇಡುವೆ, ಗೌರೀತನಯ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕ ವಾಹನ ಪುರಂದರ ವಿಠಲನ, ಸರಸಿ ಜನಾಭ ಶ್ರೀ ಪುರಂದರ ವಿಠಲನ ನಿರುತ ನೆನೆಯುವಂತೆ.
ಕಡ್ಕುಳ ಕುಮಾರಸ್ವಾಮಿ ಅವರು.
ಪ್ರಥಮವಾಗಿ ನಮಗೂ ನಿಮಗೂ ಜನ್ಮ ಕೊಟ್ಟಂತಹ ದೇವರಿಗೆ ವಂದಿಸ್ತಾ, ನಮ್ಮ ರಾಮಾಯಣವನ್ನ ಇಡೀ ಜಗತ್ತಿಗೆ ತೋರಿಸಿದಂತಹ ಶ್ರೀ ಮಹರ್ಷಿ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ನಾವು ಮನದರ್ಕೊಂಡು ಮಾಡಿಕೊಂಡು ಮೈಸೂರು ತಾಲೂಕು ನಾಯಕ ಸಂಘದ ವತಿಯಿಂದ ಈ ಒಂದು ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತೇಳಿ ಚಿಂತನೆ. ದಯಮಾಡಿ ನಮ್ಮ ADLR Chikkanna ಸಾಹೇಬರು ದಯಮಾಡಿ ವೇದಿಕೆಗೆ ಬರಬೇಕು. ನಾಯಕರು, ಆತ್ಮೀಯರು ಹಾಗೂ ನಾಳೆ ಅವರ ಬಂಧುಗಳ ಒಂದು ವಿಶೇಷವಾದ ದಿನ. ನಾಳೆ ಅವರ ಹಾಗೆ ಹಾಗೂ ಶ್ರೀಯುತ ಲೋಕೇಶ್ ಪ್ರಿಯಾಣ ದಯಮಾಡಿ.
ಈ ಕಡೆ, ಈ ಕಡೆ. ಹಲೋ, ಹಲೋ, ಹಲೋ ಸರ್, ಪಕ್ಕ ನಿಂತ್ಕೊಳ್ಳಿ. ಹಾಕಿ. ಇಲ್ಲಿ ಈ ಕಡೆ ಕ್ಯಾಮ್ರಾ.
ಹಾಗೆ ನಮ್ಮ ಮೈಸೂರು ತಾಲೂಕು ನಾಯಕ ಸಂಘದ ಕಾರ್ಯಾಧ್ಯಕ್ಷ ಹಾಗೆ
ಶ್ರವಣ, ಹಲೋ ಶ್ರವಣ, ಕ್ಯಾಮ್ರಾ. ಸರ್, ಈ ಕಡೆ ರಾಜು ಸರ್.
ಹಾಗೆ ಈ ಒಂದು ಹಾಗೆ ನಮ್ಮ ಮೈಸೂರು ತಾಲೂಕು ಕರೆ ಮಾಡಿದಂಥ ಸಂದರ್ಭದಲ್ಲಿ ಎಷ್ಟೇ ಕಾರ್ಯಕ್ರಮಗಳು ಇದ್ರೂ ಕೂಡ ಬದಿ ಬರ್ತಿ ಕಾರ್ಯಕ್ರಮ. ಹಾಗೆ ನಮ್ಮ ಮೈಸೂರು ನಗರ ಪಾಲಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಸದಾ ಬೆನ್ನೆಲುಬಾಗಿ ನಿಂತು ಹಾಗೆ ನಿವೃತ್ತ ರೈಲ್ವೆ ಅಧಿಕಾರಿಗಳು ಹಾಗೂ ನಮ್ಮ ಮಂಜುನಾಥ್ ಸರ್ ಅವರು ವೇದಿಕೆ ಮೇಲೆ ಪರವಾಗಿ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಹಾಗೆ ಈ ಒಂದು ಕಾರ್ಯಕ್ರಮದ ಎಲ್ಲ ರೀತಿಯಲ್ಲೂ ಶ್ರಮಿಸಿದಂತ ನಮ್ಮ ಹಾಸ್ಟೆಲ್ನ ಮೇಲ್ವಿಚಾರಕರಾದಂಥ ಶ್ರೀಯುತ ರಾಘವಣ್ಣವರು, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸರ್ವರಿಗೂ ಸ್ವಾಗತ.
ಹಿಂದೆ ಹೋಗೋಣ, ಹಿಂದೆ ಹೋಗೋಣ.
ಹಾಗೆಯೇ ಶ್ರೀ ಮಹರ್ಷಿ ವಾಲ್ಮೀಕಿರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಬೇಕು ಅಂತ ಎಲ್ಲರೂ ಕೇಳ್ಕೊಳ್ತಾರೆ. ಶ್ರೀ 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 ಮಹರ್ಷಿ ವಾಲ್ಮೀಕಿ ಅವರಿಗೆ, ಶ್ರೀ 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 ಮಹರ್ಷಿ ವಾಲ್ಮೀಕಿ ಅವರಿಗೆ, ರಾಜವೀರ ಮದಕರಿ ನಾಯಕರಿಗೆ, ಮೈಸೂರಿನ ಮಾರ ನಾಯಕರಿಗೆ, ಏಕಲವ್ಯರಿಗೆ.
ಓಕೆ, ಆಗಿದೆ.
ನಮ್ಮ ಮನುಕುಲಕ್ಕೆ ನಮ್ಮ ಹಿಂದೂ ಮಹಾಗ್ರಂಥವಾದಂತಹ ರಾಮಾಯಣವನ್ನ ನೀಡಿದಂತಹ ವಾಲ್ಮೀಕಿ ಮಹರ್ಷಿಗಳಿಗೆ ಇಲ್ಲಿ ಪುಷ್ಪಾರ್ಚನೆಯ ಕಾರ್ಯ ನೆರವೇರ್ತಾ ಇದೆ. ತಾವೆಲ್ಲರೂ ಕೂತಿರುವ ಕಡೆಯಿಂದಲೇ ತಮ್ಮ ಭಕ್ತಿಯಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಉದ್ಭ
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸುತ್ತಾ,
ಸರ್, ಸ್ವಲ್ಪ ಸರ್ ಬೇಗ.
ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ನಮ್ಮ ಎರಡು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ರಾಮಚಂದ್ರಣ್ಣವರವರೇ, ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಅಧ್ಯಕ್ಷರು ಹಾಗೂ ವಾಲ್ಮೀಕಿ ನಿಗಮದ ರಾಜ್ಯ ಅಧ್ಯಕ್ಷರಾದ ಮಾಜಿ ಅಧ್ಯಕ್ಷರಾದಂಥ ಎಸ್ ಸಿ ಬಸವರಾಜಣ್ಣನವರೇ, ನಮ್ಮ ಮೈಸೂರು ತಾಲೂಕಿನ ನಮ್ಮ ತಾಲೂಕು ಸಂಘದ ಉಪಾಧ್ಯಕ್ಷರಾದಂಥ ರಮನಹಳ್ಳಿ ಮಾಹಿತಿ ಪ್ರಕಾರ
Ganapati Memorial Hospital BMH
ಹೆಚ್ಚು ಹೆಚ್ಚು ಮಕ್ಕಳು, ನಮ್ಮ ಸಮಾಜದ ಹೆಚ್ಚು ಹೆಚ್ಚು ಮಕ್ಕಳು ಇವತ್ತು ಒಳ್ಳೆ ಸ್ಥಾನಮಾನವನ್ನ ಗಳಿಸ್ತಾ ಇದ್ದೀರಿ.
function function photo ತೆಗೆಯಕ್ಕೆ ಬಂದಿದ್ದೀನಿ. ಹಾಂ, ಎಲ್ಲಿದ್ದೀರಿ?
ಜೊತೆಗೆ
ಹೋಗ್ತೀನಿ ಮುಗಿಸ್ಕೊಂಡಿದ್ದು. ಹ್ಞೂ.
ಗಂಗೋತ್ರಿ ಸಭಾಂಗಣಕ್ಕೆ ಕರೆಸಿದಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಕಾರ್ಯಕ್ರಮ ನಮ್ಮ ಹಾಸ್ಟೆಲ್ಲೇ ಮಾಡ್ಬೋದಿತ್ತು, ಆದ್ರೆ ಎಷ್ಟೋ ಜನ ಈ ವೇದಿಕೆ ಮೇಲೆ.
ರಾಮಚಂದ್ರ ಅವರೇ, ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರು, ಹಿರಿಯ ಸಹೋದರರಾದಂಥ ಶ್ರೀಯುತ ಎಸ್ ಸಿ ಬಸವರಾಜರವರೇ, ತಾಲೂಕು ಘಟಕದ ಪ್ರತಿಭಾ ಪುರಸ್ಕಾರದ ಅಧ್ಯಕ್ಷರು, ನಾಯಕ ಸಂಘದ ಅಧ್ಯಕ್ಷರಾದಂಥ ಸಹೋದರ.
ಕರಿಷ್ಯಾಮಿ ಸಿದ್ಧಿರ್ಭವತು ಮೇಷದ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ನನ್ನ ಆತ್ಮೀಯ ಗಣ್ಯರೇ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂತಹ ಮೈಸೂರು ತಾಲೂಕು ನಾಯಕ ಸಂಘದ ಎಲ್ಲ.
ನಮ್ಮ ಮಂಜು ಅಂದರೆ ನಮ್ಮ ಹುಡುಗ ಅವನು, ಅದಕ್ಕೆ ನಾವು ಸ್ವಲ್ಪ ಹಂಗೆ ಮಾತಾಡ್ತೀವಿ. ಮಂಜು ಮಕ್ಕಳಿಗೆ ಹಿತವಚನ ಹೇಳ್ತಾನೆ ಅಂತ ನಾನು ತಿಳ್ಕೊಂಡಿದ್ವಿ, ಆದರೆ ಪೋಷಕರಿಗೂ ಹೇಳಿದ್ರು. ಮತ್ತು ನಮ್ಮ ಅಪ್ಪಣ್ಣ ಮಾತಾಡ್ತಾ ಹೇಳಿದ್ರು, ನಮ್ಮ ಅವಧಿ ಹೇಗಿತ್ತು, ಈಗ ಏನು ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಅವರು ಮಾತನಾಡಿದ್ರು, ಮಂಜುನೂ ಮಾತಾಡಿದ್ರು.
ಬಂಧುಗಳೇ, ನಿಜವಾಗ್ಲೂ ಇದು ಒಂದು ರೀತಿಯ ಸುವರ್ಣ.
ಶಿಸ್ತುಬದ್ಧವಾಗಿ ಎಲ್ಲ ನಮ್ಮ ಸಮಾಜ 2024-25 ಸಾಲಿನಲ್ಲಿ ಈಗ ನಾಯಕ ಸಮಾಜ.
ಜೊತೆಗೆ ಒಂದು ಮಾದರಿ ಸಂಘಟನೆಯಾಗಿ ಪ್ರತಿ ಹಳ್ಳಿಯಿಂದ ಎಲ್ಲ ಬಂಧುಗಳ ಭಾಗವಹಿಸಿ ದೊಡ್ಡ ಸಂಘಟನೆಯಾಗಿ ಕಾರ್ಯವನ್ನು ನಿರ್ವಹಿಸ್ಕೊಂಡು ಬರ್ತಿತ್ತು. ಆದರೆ ಕೆಲವು ದಿನಗಳ ಹಿಂದೆ ಅದರಲ್ಲೂ ವಿಶೇಷವಾಗಿ ಸಮುದಾಯದ ನೌಕರರು ಸಮುದಾಯವನ್ನು ಸಂಘಟನೆ ಮಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ರೆ ಒಳ್ಳೆಯದು. ಆಗ ನಮ್ಮ ಸಮುದಾಯದ ನೌಕರರಲ್ಲಿ ಆ ಕೆಲಸ ಆಗ್ತಾ ಇಲ್ಲ. ನಮ್ಮ ಸಮುದಾಯದ ನೌಕರರು ಸಂಘಟನೆಯನ್ನು ಕಟ್ಟೋದ್ರ ಇಷ್ಟ.
ಅಂತ ಎಲ್ಲ ನನ್ನ ಸಮಾಜದ ಹಿರಿಯ ಬಂಧುಗಳೇ ಮತ್ತು ಮುಂದೆ ಕೂಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳೇ ಹಾಗೂ ವಿದ್ಯಾರ್ಥಿ ಪೋಷಕರೇ, ನನಗೆ ಒಂದು ಕೊನೆಯಾಗಿ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾನು ಹೇಳೋದೇನಪ್ಪ ಅಂತಂದ್ರೆ,
ಇರ್ತಕ್ಕಂಥ ಸಮಾಜದ ಎಲ್ಲ ಗಣ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಮೈಸೂರು ತಾಲೂಕು ವತಿಯಿಂದ.
ಚಿಕ್ಕಣ್ಣ ಸಾಹೇಬ್ರವರು ಈ ಒಂದು ನಗದು ಬಹುಮಾನದ ಪ್ರಾಯೋಜಕ ನಮ್ಮ ನಾಯಕ ಸಂಘದ ಗೌರವಾಧ್ಯಕ್ಷರಾದಂಥ ಹೊದಮೂರು ಶ್ರೀ. ಇದಾದ ನಂತರದಲ್ಲಿ ಯಾರ ಹೆಸರು?
ಸರ್, ಹಲೋ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಬನ್ನಿ ಬನ್ನಿ.
ಗೌರಿ ಹೋಗಿಲ್ಲ ಅಲ್ಲ ನಾವು ಪಕ್ಕ ಪಕ್ಕನ.
ಹಲೋ.
ಯಾರು ಇನ್ಯಾರು?
ಬಾಪಟ್ ಹಿಂದೆ ಹೋಗು.
ಯಾರು ಹೋಗಿಲ್ಲ ಅವ್ರಿಗೆ ಮಾಹಿತಿ ಕೊಡಿ. ಮನೋಜ್.
ಸರ್, ದಾರಿ ಬಿಡಿ ಸರ್, ತೆಗಿಬೇಡಿ ಅಂತ ತೆಗಿಯಲ್ಲ. Hello sir.
ಅವ್ರು ಹೋಗಿ ಪ್ಲೀಸ್. ಹೆಸರು ಕರೆದ ತಕ್ಷಣ
ಅಲ್ಲೇ
ತಂದೆ ಹೆಸರು ಕರಿತೀನಿ, ಪ್ಲೀಸ್ ಕನ್ಫ್ಯೂಸ್ ಆಗೋದು ಬೇಡ.
ಸೆಂಟ್ರಲ್ ತೆಗೆಯೋಣ.
Hello sir.
ಸರಿ ಅಣ್ಣ, ಹೇಳಿ ಹೇಳಿ, ಒಂದು ನಿಮಿಷ, ಕನ್ಫ್ಯೂಸ್ ಆಗುತ್ತೆ. Anjali N M Mahesh Nagwala, Deeksha Chandrashekhar Nagwala, Amrutha Rommanahalli, Chikkadevi N Nagesh, Susmita Basavanayaka ಬಂದಿದ್ದಾರಾ? ಸುಸ್ಮಿತಾ ಬಸವನಾಯಕ ಇಲ್ಲಿ, ಓಕೆ.
ಬಾರೋ ಪೃಥ್ವಿ.
ಎಲ್ಲ ಫಂಕ್ಷನ್ ಎಲ್ಲ ಮುಗೀತು. ನನ್ನ ಮಗನಿಗೆಲ್ಲ ಹಾರ ಹಾಕಿ ಸನ್ಮಾನ ಮಾಡಿದ್ದಾರೆ. ಮೈಸೂರು ವಾಲ್ಮೀಕಿ ಸಭಾಂಗಣ ಬಂದಿದ್ದೀವಿ.
ಸ್ನೇಹಿತರೆ, ಇಷ್ಟ ಆಗಿತ್ತು ಫಂಕ್ಷನ್. ಅಲ್ಲೇ ಮಧ್ಯಾಹ್ನ ಊಟದ ವ್ಯವಸ್ಥೆನೂ ಮಾಡಿದರು. ಎಲ್ಲ ಮುಗಿಸ್ಕೊಂಡು ಬಂದರು ಸ್ನೇಹಿತರೆ. 3 ಗಂಟೆ 3:30 ಮಧ್ಯಾಹ್ನ ಆಯಿತು. ಇಷ್ಟ ಆಗಿತ್ತು. ನಿಮಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ದೀರಾ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.